ಎಲ್ಲರಿಗೂ ಎಲ್ಲ IVF ಮಾಡೋ ಅವಸರ ಇರಲ್ಲ. ಚಿಕ್ಕ ಪ್ರೊಸೀಜರ್ಸಿಂದ ಸ್ಟಾರ್ಟ್ ಮಾಡ್ತಾರೆ. ಕೆಲವ್ರಿಗೆ ಮಾತ್ರೆಗಳಿಂದ ಟ್ರೀಟ್ಮೆಂಟ್ ಕೊಡ್ತಾರೆ, ಇನ್ನು ಕೆಲವ್ರಿಗೆ ಮಾತ್ರೆಗಳಲ್ಲಿ ಆಗದಿರ ಇದ್ದರೆ ಇನ್ನು next step by step procedure. ನಮಸ್ಕಾರ, ನಾನು Dr. Raksha Madhu, consultant, Altius ಹಾಸ್ಪಿಟ್ಲಿಂದ ಮಾತಾಡ್ತಾ ಇರೋದು. ಇವತ್ತು ಮಾತಾಡುವ ವಿಚಾರ ಏನಂದರೆ ಮಕ್ಕಳಾಗದಿರುವ ಬಗ್ಗೆ. ಈಗಿನ ಸಮಾಜದಲ್ಲಿ ಮಕ್ಕಳಾಗ್ದಿರ ಇದ್ದರೆ ಏನೋ ಒಂದು ತೊಂದರೆ, ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾರೆ, ಸಮಾಜದಲ್ಲಿ ಯಾವ ಥರ ಜನ ನಮ್ಮನ್ನು ನೋಡ್ತಾರೆ ಅನ್ನೋ ಸಮಸ್ಯೆಗಳು, ಅವೆಲ್ಲ ಯೋಚನೆಗಳು ಜಾಸ್ತಿ ಬರುತ್ತದೆ. ಅದೆಲ್ಲ ಯೋಚನೆ ಮಾಡೋದ್ರ ಬದಲು ಸುತ್ತಮುತ್ತ ನೋಡಿದ್ರೆ ಈ ನಮ್ಮ ಥರ ಎಷ್ಟು ಜನ ಇದ್ದಾರೆ, ಅವ್ರು ಯಾವ ಥರ ಅವರು ಮಕ್ಕಳು ಮಾಡ್ಕೊತಿದ್ದಾರೆ, ಯಾವ ಟ್ರೀಟ್ಮೆಂಟ್ ಇದೆ, ಅದೆಲ್ಲ ಯೋಚನೆ ಮಾಡಬೇಕು. ಮಕ್ಕಳು ದಂಪತಿಗಳಿಬ್ಬರು ಕೂತು ಮಾತಾಡಿ ಆಸ್ಪತ್ರೆಗೆ ಬಂದು ಅವ್ರಿಗೇನು ಸಮಸ್ಯೆ ಇದೆ ಡಾಕ್ಟರ್ ಬಳಿ ಹೇಳ್ಕೊಂಡ್ರೆ, ಅವ್ರಿಗೇನು ಸಮಸ್ಯೆ ಇದೆ ಅದ್ರ ಬಗ್ಗೆ ಇವ್ಯಾಲ್ಯೂಯೇಟ್ ಮಾಡಿ ಅವರಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಆಪ್ಷನ್ಸ್ ಇರುತ್ತೆ. ಎಲ್ಲ ಬಂದಿದ ತಕ್ಷಣ ಹಾಸ್ಪಿಟಲ್ಗೆ ಅವ್ರಿಗೆ ಲಕ್ಷಗಳು ಖರ್ಚಾಗತ್ತೆ, ಇಲ್ಲ IVF ಮಾಡಿಬಿಡ್ತಾರೆ, ನಮ್ಮ ಹತ್ರ ಕಾಸಿಲ್ಲ, ಆ ಥರ ಎಲ್ಲ ಯೋಚನೆಯನ್ನು ಬಿಟ್ಟು ನೀವು ಬಂದಾಗ ನಿಮ್ಗೆ ಏನು ಸಮಸ್ಯೆ ಇದೆಯೋ ಅದ್ರ ತಕ್ಕಂತೆ ಟ್ರೀಟ್ಮೆಂಟ್ ಕೊಡ್ತಾರೆ ಡಾಕ್ಟ್ರುಗಳು. ಸೊ ನಿಮ್ಗೆ ಏನು ಸಮಸ್ಯೆ ಇದೆ ನಮ್ಮ ಹತ್ರ ಬಂದು ಹೇಳ್ಕೊಬೋದು. ಎಲ್ಲರಿಗೂ ಎಲ್ಲ IVF ಮಾಡೋ ಅವಸರ ಇರಲ್ಲ. ಚಿಕ್ಕ ಪ್ರೊಸೀಜರ್ಸಿಂದ ಸ್ಟಾರ್ಟ್ ಮಾಡ್ತಾರೆ. ಕೆಲವ್ರಿಗೆ ಮಾತ್ರೆಗಳಿಂದ ಟ್ರೀಟ್ಮೆಂಟ್ ಕೊಡ್ತಾರೆ, ಇನ್ನು ಕೆಲವ್ರಿಗೆ ಮಾತ್ರೆಗಳಲ್ಲಿ ಆಗದಿರ ಇದ್ದರೆ ಇನ್ನು next step by step procedure, ಮಕ್ಕಳಾಗ್ದಿರೋ ಇರೋ ಟ್ರೀಟ್ಮೆಂಟು ಸ್ಟೆಪ್ ಬೈ ಸ್ಟೆಪ್ ಹೆಚ್ಚು ಮಾಡ್ಕೊಂಡು ಹೋಗ್ತಾರೆ. ಅಕಸ್ಮಾತ್ 6 ತಿಂಗಳಾಗಿಲ್ಲ, 8 ತಿಂಗಳಾಗಿಲ್ಲ, 1 ವರ್ಷ ಆಗಿಲ್ಲ, ಅದಾದಮೇಲೆ last resort dead end IVF ಮಾಡ್ತಾರೆ ಹೊರತು ಸ್ಟಾರ್ಟಿಂಗಲ್ಲೇ ಯಾರೂ ಏನೂ ಮಾಡಲ್ಲ ಅಂಥದ್ದು. ಕೆಲವ್ರಿಗೆ ವಯಸ್ಸು ಹೆಚ್ಚಾದಲ್ಲಿ 35 ವರ್ಷ ಆಯಿತು, ಆವಾಗ ಅಂಡಾಣು ಕಡಿಮೆ ಆಗಿರುತ್ತೆ, ಅಂಥವ್ರನ್ನಲ್ಲಿ ಡೆಫಿನೆಟ್ಲಿ ನ್ಯಾಚುರಲಿ ಕನ್ಸೀವ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಅಂಥವ್ರನ್ನಲ್ಲಿ IVF option ಜಾಸ್ತಿ ಇರುತ್ತೆ ಹೊರತು ಕಡಿಮೆ ವಯಸ್ಸಿನಲ್ಲಿ ಈಗ 25 ವರ್ಷ, 20 ವರ್ಷ, 28 ವರ್ಷ ಇಂಥ ವಯಸ್ಸಿನಲ್ಲೂ ಮಕ್ಕಳಾಗ್ದಿರೋ ಸಮಸ್ಯೆ ಜಾಸ್ತಿ ಆಗಿದೆ. ಇವೆಲ್ಲ ನಾವು ನಮ್ಮ ಲೈಫ್ ಸ್ಟೈಲಿಂದ, ಸ್ಟ್ರೆಸ್ಸಿಂದ, ಇದರಿಂದ ಆಗ್ತಾ ಇದೆ. ಇವಕ್ಕೆಲ್ಲ ಟ್ರೀಟ್ಮೆಂಟ್ ಅದ್ರ ತಕ್ಕಂತೆ ಕೊಡ್ತಾರೆ. ಯಾವಾಗ ವಯಸ್ಸು ಜಾಸ್ತಿ ಆಗ್ತಾ ಇರುತ್ತೋ ಆವಾಗ ನ್ಯಾಚುರಲಿ ಕನ್ಸೀವ್ ಆಗೋ ಚಾನ್ಸಸ್ ಕಡಿಮೆ ಆಗುತ್ತೆ, ಅಂಡಾಣುಗಳು ಕಡಿಮೆ ಆಗುತ್ತೆ. ಆವಾಗ ಏನಾಗುತ್ತೆ, ಆವಾಗ IVF ಮಾಡೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಅದು ನೀವು ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಿರಾ, ನಿಮಗೆ ಯಾವಾಗ ಸಮಸ್ಯೆ ಇರುತ್ತೋ ಅದನ್ನು ನೀವು ಕೂತು ಮಾತಾಡಿಕೊಂಡು ಹಾಸ್ಪಿಟಲ್ಗೆ ಬಂದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನೀವು ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಲ್ಲಿ ನಿಮಗೆ ಕನ್ಸೀವ್ ಆಗೋ ಚಾನ್ಸಸ್ಸು ಕಡಿಮೆ ಆಗುತ್ತೆ. ಯಾಕಂದರೆ each and every year counts, each and every month counts once you are ageing. ಈಗ ನಾವು ಈ ಕಾಲದಲ್ಲಿ ನಮ್ಮ ಪ್ರೊಫೆಷನ್ಗೆ ಜಾಸ್ತಿ ನಾವು ಬೆಲೆ ಕೊಡ್ತೀವಿ, ನಮ್ಮ ಲೈಫ್ ಸ್ಟೈಲ್ ಜಾಸ್ತಿ ಅಷ್ಟು ಮುಂಚೆ ಕಾಲದ ಥರ ನಮ್ಮ ಲೈಫ್ ಸ್ಟೈಲ್ ಇಲ್ಲ. Because of all these things, the situation is getting more worse and infertility cases ಜಾಸ್ತಿ ಆಗ್ತಿದೆ. ಸೊ ಅದ್ರ ತಕ್ಕಂತೆ ನಾವು ನಮ್ಗೇನು ಸಮಸ್ಯೆ ಇದೆ ಅದಕ್ಕೆ ನಾವು ನೋಡ್ಕೊಂಡು ಪರಿಹಾರ ಟೈಮ್ ಕರೆಕ್ಟಾಗಿ ತಗೊಂಡ್ರೆ ನಮಗೂ ಆ ಟ್ರೀಟ್ಮೆಂಟು ಈಸಿಯಾಗಿ ವರ್ಕ್ ಆಗುತ್ತೆ ಆ್ಯಂಡ್ ಅವೈಲಬಿಲಿಟಿ ಇದ್ದಲ್ಲಿ ಯೂಸ್ ಮಾಡ್ಕೋಬೇಕು. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ಥರ ಟ್ರೀಟ್ಮೆಂಟು ಇದೆ. ಮಕ್ಕಳಾಗ್ದಿರ ಇರೋ ಸಮಸ್ಯೆಗೆ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಂಡು ನಿಮ್ಮದು ಸಮಸ್ಯೆ ಪರಿಹಾರ ಆಗುವ ಲಕ್ಷಣಗಳೆಲ್ಲ ಕಾಣಿಸ್ ಬರ್ತದೆ, ನಿಮಗೆಲ್ಲ ಚೆನ್ನಾಗಾಗತ್ತೆ. ಸೊ ಬಂದು ನೀವು ನಮ್ಮ ಫೆಸಿಲಿಟೀಸ್ ಯೂಸ್ ಮಾಡ್ಕೋಬೋದು.
Altius Hospitals, a place safer than home.